ಸರಿ ಶಾಸ್ತ್ರಿಗಳೇ, ಇನ್ನು ಕೇಶವಮೂರ್ತಿ ಅವರು ಕುಣಿಗಲಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 12/2/1974, ಸಮಯ 3 ಗಂಟೆ ಮಧ್ಯಾಹ್ನ. ಅವರ ಪ್ರಶ್ನೆ ಆರೋಗ್ಯ ಮತ್ತು ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಕೇಶವಮೂರ್ತಿಯವರ ಪ್ರಶ್ನೆ ಆರೋಗ್ಯ ಮತ್ತು ವೃತ್ತಿ ಬಗ್ಗೆ ಕೇಳಿದ್ದಾರೆ. ಜಾತಕವನ್ನು ನೋಡೋಣ. ಜಾತಕವನ್ನು ಪರಿಶೀಲಿಸಿದರೆ ನೋಡಿ, ಇದು ಮಿಥುನ ಲಗ್ನ. ಲಗ್ನದಲ್ಲಿ ಶನಿ ಕೇತುಗಳಿದ್ದಾರೆ. ಸ್ವಲ್ಪ ಇದು ರೋಗ ಬಾಧೆಯ ಲಕ್ಷಣ. ಈಗ ಬುಧ ದಶೆಯಲ್ಲಿ ತಮಗೆ ಕೇತುವಿನ ಕಾಲವೇ ನಡೀತಾ ಇದೆ. ಲಗ್ನದ ಕೇತು ಸ್ವಲ್ಪ ಶಿರೋಬಾಧೆಯನ್ನು ಉಂಟು ಮಾಡ್ತಾನೆ, ಅಲರ್ಜಿಗಳನ್ನು ತಂದುಕೊಡ್ತಾನೆ ಮತ್ತು ನರಸಂಬಂಧಿ ತೊಂದರೆಗಳನ್ನು ಉಂಟು ಮಾಡ್ತಕ್ಕಂಥ ಲಕ್ಷಣ ಇದು. ಹೀಗಾಗಿ ನೋಡಿ, ಹತ್ತಿರದಲ್ಲಿ ಯಾವುದಾದ್ರು ಗಣಪತಿ ಸನ್ನಿಧಾನ ಇದ್ದರೆ ಗಣಪತಿಗೆ ಅಭಿಷೇಕವನ್ನು ಮಾಡಿಸಿ, ಅದು ಚಂದನದಿಂದ, ಕೆಂಪು ಚಂದನ ತೆಗೆದುಬಿಟ್ಟು ಅದರಿಂದ ಅಭಿಷೇಕವನ್ನು ಮಾಡಿಸಿ ಸ್ವಲ್ಪ ತೀರ್ಥ ತೆಗೆದುಕೊಳ್ತಕ್ಕಂಥದ್ದು. ಚಂದನ ಮತ್ತು ಹಾಲು ಮಿಶ್ರಣವಾಗಿರ್ತಕ್ಕಂಥದ್ದನ್ನು ಗಣಪತಿಗೆ ಅಭಿಷೇಕ ಮಾಡಿಸಿ ಸ್ವಲ್ಪ ತೀರ್ಥ ತೆಗೆದುಕೊಂಡ್ರೆ ಆರೋಗ್ಯ ಒಳ್ಳೆ ಪುಷ್ಟವಾಗುತ್ತೆ. ಅಂದರೆ ನೀವು ಏನೋ ತೊಡಕಲ್ಲಿದ್ದರೆ ಆರೋಗ್ಯದಿಂದ, ಆ ಅನಾರೋಗ್ಯದಿಂದ ಹೊರಬರ್ತೀರ. ಅದು ಬೇಕು, ತಪಾಸಣೆ ಕೂಡ ಬೇಕು. ಇನ್ನು ವೃತ್ತಿಗೆ ಸಂಬಂಧಿಸಿದ ಹಾಗೆ ತೊಡಕುಗಳಿಲ್ಲ, ಆತಂಕ ಬೇಡ. ಕೆಲಸ ಕಾರ್ಯಗಳಲ್ಲಿ ಆ ಕರ್ಮಾಧಿಪತಿ ಭಾಗ್ಯದಲ್ಲಿದ್ದಾನೆ ಮತ್ತು ಈಗ ಗೋಚಾರದಲ್ಲೂ ಅವನ ಬಲ ಇರೋದ್ರಿಂದ ಆತಂಕ ಇಟ್ಕೊಳ್ಳೋದು ಬೇಡ. ವೃತ್ತಿ ಸಂಬಂಧಿ ಆರೋಗ್ಯದ ಮಟ್ಟಿಗೆ ಮಾತ್ರ ಸ್ವಲ್ಪ ಗಮನ ತಗೊಳ್ಬೇಕು. ನೀವು ಗಣಪತಿ ಅನುಷ್ಠಾನ ಅನುಸಂಧಾನ ಮಾಡೋದ್ರಿಂದ ಆರೋಗ್ಯ ಸರಿ ಹೋಗುತ್ತೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಜಯಲಕ್ಷ್ಮಿ ಅವರು ಕುಂದಾಪುರದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 21/1/2000, ಸಮಯ 12:45 ಮಧ್ಯಾಹ್ನ. ಅವರ ಪ್ರಶ್ನೆ ಆರೋಗ್ಯ ಮತ್ತು ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಜಯಲಕ್ಷ್ಮಿಯವರ ಪ್ರಶ್ನೆ ಆರೋಗ್ಯ ಮತ್ತು ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ಜಾತಕವನ್ನು ನೋಡೋಣ. ನೋಡಿ, ತಮ್ಮದು ಮೇಷ ಲಗ್ನವಾಗಿದೆ. ಲಗ್ನದಿಂದ ಅಲ್ಲಿ ಲಗ್ನದಲ್ಲಿ ಗುರು ಶನಿಯರು ಸೇರಿದ್ದಾರೆ. ಈಗ ಬುಧನ ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ರಾಹುವಿನ ಕಾಲ ಈಗ ಮಾರ್ಚಿಗೆ ಮುಗಿದು ಹೋಗುತ್ತೆ. ಮಾರ್ಚ್ ನಂತರದಲ್ಲಿ ನಿಮಗೆ ಆರೋಗ್ಯವೂ ಅನುಕೂಲ ಆಗುತ್ತೆ. ಈಗ ಸ್ವಲ್ಪ ಕಿರಿಕಿರಿ ಇದೆ, ಇಲ್ಲ ಅಂತಲ್ಲ. ವಿವಾಹಕ್ಕೂ ಒಳ್ಳೆಯ ಕಾಲ ಏರ್ಪಾಡಾಗುತ್ತೆ. ಮಾರ್ಚ್ ನಂತರ ನಿಮಗೆ ಶುಭ ಯೋಗ, ಶುಭ ಕಾಲ ಅದು ಪ್ರಾರಂಭ ಆಗುತ್ತೆ. ತುಂಬ ಚೆನ್ನಾಗಿದೆ. ಗುರುವಿನ ಭುಕ್ತಿ ಕಾಲದಲ್ಲಿ ನಿಮಗೆ ವಿವಾಹ ಭಾಗ್ಯವೂ ಉಂಟಾಗುತ್ತೆ, ಆರೋಗ್ಯ ಭಾಗ್ಯವೂ ಉಂಟಾಗುತ್ತೆ. ಆತಂಕ ಬೇಡ. ಶನೈಶ್ಚರ ಕವಚವನ್ನು ಪ್ರತಿ ದಿವಸ ಕೇಳಿಸ್ಕೊಳ್ಬೇಕು ನೀವು. ಸ್ವಲ್ಪ ಕಾಲ, ಒಂದು 6 ತಿಂಗಳ ಮಟ್ಟಿಗೆ ಪ್ರತಿ ದಿವಸ ಕೇಳಿಸ್ಕೊಳ್ಳಿ, ಅದು ತುಂಬ ಸಹಾಯವಾಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ನಯನ ಅವರು ಮಂಡ್ಯದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 21/5/1989, ಸಮಯ 9:20 ಬೆಳಗ್ಗೆ. ಅವರ ಪ್ರಶ್ನೆ ಒಳ್ಳೆ ಕಾಲ ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ನಯನ ಅವರ ಪ್ರಶ್ನೆ, ಸದ್ಯಕ್ಕೆ ಸಂಕಟದಲ್ಲಿದ್ದಾರೆ, ಯಾವಾಗ ಒಳ್ಳೆಯ ಕಾಲ ಬರುತ್ತೆ ಅನ್ನೋದು ಅವ್ರ ಪ್ರಶ್ನೆ. ಜಾತಕವನ್ನು ನೋಡೋಣ.
ಸಂಕಟವಿದ್ದಾಗ, ಆಪತ್ತಿದ್ದಾಗ ಶ್ರೀರಾಮನ ಸ್ಮರಣೆ ಮಾಡಬೇಕು. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಇದು ಆಪತ್ತು ಸಂಕಟದಲ್ಲಿದ್ದಾಗ ಯಾವಾಗ ಒಳ್ಳೆ ಕಾಲ ಅಂತ ಹೇಳಿದ್ರಿ ತಾವು. ನಾನು ಜಾತಕವನ್ನೇ ನೋಡಲಿಲ್ಲ. ಯಾಕೆಂದರೆ ಆಪತ್ತು ಅಂದ ತಕ್ಷಣ ನಮಗೆ ಆಪತ್ತಿನಿಂದ ಬಿಡುಗಡೆಯ ಮಾರ್ಗ ಬೇಕು ಮೊದಲು. ಹೀಗಾಗಿ ಶ್ರೀರಾಮ ರಾಮಸ್ಮರಣೆ ಅದು ತುಂಬ ತುಂಬ ನಿಮಗೆ ಅನುಕೂಲವಾಗುತ್ತೆ. ಜಾತಕವನ್ನು ನೋಡೋಣ. ನೋಡಿ, ನಿಮ್ಮದು ಮಿಥುನ ಲಗ್ನವೇ ಆಗಿದೆ. ಲಗ್ನದಿಂದ ಈಗ ಪ್ರಸ್ತುತ ಕಾಲ ನೋಡಿದ್ರೆ ಶುಕ್ರದಶೆಯಲ್ಲಿ ತಮಗೆ ಶುಕ್ರನ ಭುಕ್ತಿ ನಡೀತಾ ಇದೆ. ಶುಕ್ರ ವ್ಯಯದಲ್ಲಿದ್ದಾನೆ, ಆತ ದುಸ್ಥಾನದ ಅಧಿಪತಿ. ಅಷ್ಟಲ್ಲದೆ ಮೌಢ್ಯತೆ ಬೇರೆ ಇರತಕ್ಕಂಥದ್ದು. ಈ ಕಾರಣದಿಂದಾಗಿ ಸ್ವಲ್ಪ ನಿಮಗೆ ಬಲಹೀನತೆ ಕಾಣ್ತಾ ಇದೆ. ನೋಡಿ, ರಾಮಸ್ಮರಣೆ, ಸೀತಾರಾಮರ ಸ್ಮರಣೆ ತುಂಬ ತುಂಬ ಸಹಾಯವಾಗುತ್ತೆ. ಲಲಿತಾ ಸಹಸ್ರನಾಮವನ್ನು ಹೇಳ್ಕೊಳ್ಳಿ ಜೊತೆಗೆ. ಇವೆರಡೂ ನಿಮಗೆ ತುಂಬ ತುಂಬ ಮನಸ್ಸಿಗೆ ಸಮಾಧಾನ, ನಿರ್ಮಳತೆ ಅಂತೀವಲ್ಲ, ಅದು ಬೇಕು ಮನುಷ್ಯನಿಗೆ. ಅದು ಶೀಘ್ರದಲ್ಲಿ ತಂದುಕೊಡುತ್ತೆ. ನೀವು ಈ ಪ್ರಯತ್ನ ಮಾಡಿ, ಸರಿ ಹೋಗುತ್ತೆ, ಆತಂಕ ಮಾಡ್ಕೋಬೇಡಿ. ಪ್ರತಿ ದಿವಸ ಇದನ್ನು ನೀವು 12 ಬಾರಿ ನಾನೀಗ ಹೇಳಿದ್ನಲ್ಲ, ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ, ಈ ಮಂತ್ರವನ್ನು ಹೇಳ್ಕೊಳ್ಳಿ ಪ್ರತಿ ದಿವಸ, ಅನುಕೂಲ ಆಗುತ್ತೆ. ಲಲಿತಾ ಸಹಸ್ರನಾಮ ಕೇಳಿಸ್ಕೊಳ್ಳಿ, ಅದೂ ಕೂಡ ನಿಮಗೆ ಬಲ ಬರುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಶ್ರೇಯಸ್ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 2/9/1998, ಸಮಯ 1:48 ಮಧ್ಯಾಹ್ನ. ಅವರ ಪ್ರಶ್ನೆ ಕೆಲಸ ಮತ್ತು ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಶ್ರೇಯಸ್ ಅವರ ಪ್ರಶ್ನೆ, ಕೆಲಸ ಮತ್ತು ವಿವಾಹ, ವೃತ್ತಿ ವಿವಾಹ ಕೇಳಿದ್ದಾರೆ. ಜಾತಕವನ್ನು ನೋಡೋಣ. ನೋಡಿ, ತಮ್ಮದು ಧನುರ್ಲಗ್ನವಾಗಿದೆ. ಲಗ್ನದಿಂದ ವೃತ್ತಿಯ ಅಧಿಪತಿ ಅಷ್ಟಮದಲ್ಲಿದ್ದಾನೆ, ಆತನೇ ಸಪ್ತಮಾಧಿಪತಿ, ಅಂದರೆ ವಿವಾಹದ ಅಧಿಪತಿಯೂ ಆಗಿದ್ದಾನೆ. ಯದ್ಭಾವನಾಥೋ ರಿಪುರಂದ್ರ ರಿಫ್ಪೆ ತದ್ಭಾವನಾಶಂ ಅಂತ. ಈ ಭಾವಾಧಿಪತಿಗಳು, ನಾವು ಯಾವ ಭಾವ ನಿರೀಕ್ಷೆ ಮಾಡ್ತೀವೋ ಆ ಅಧಿಪತಿಗಳು ದುಸ್ಥಾನ ಸೇರಿರಬಾರ್ದು. ಈಗ ಪ್ರಸ್ತುತ ನಿಮಗೆ ಶನಿ ಭುಕ್ತಿ ನಡೀತಾ ಇದೆ, ಕುಜ ಶನಿ ನಡೀತಾ ಇದೆ. ನೋಡಿ, 2024 ನವೆಂಬರ್ ನಂತರದಲ್ಲಿ ನಿಮಗೆ ಅನುಕೂಲ ಉಂಟಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಕಷ್ಟ ಕಷ್ಟ ಕಷ್ಟವಾಗಿದೆ. ಇದಕ್ಕೇನಪ್ಪ ಪರಿಹಾರ ಏನಪ್ಪ ಅಂತಂದರೆ, ಈಗ ನಡೀತಾ ಇರತಕ್ಕಂಥ ಕಾಲ ಯಾವ ಭುಕ್ತಿಯ ವಶದಲ್ಲಿದ್ದೀರೋ ಅವನ ಪ್ರಾರ್ಥನೆಯನ್ನೇ ಮಾಡಬೇಕು. ಹೀಗಾಗಿ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಪ್ರತಿ ಶನಿವಾರ ಶನಿವಾರ ಶನೈಶ್ಚರ ಮಂದಿರಕ್ಕೆ ಹೋಗಿ ಬನ್ನಿ. ಶನಿ ಮಂದಿರದಲ್ಲಿ ಒಂದು ಅಭಿಷೇಕವನ್ನು ಮಾಡಿಸಿ, ತುಂಬ ಸಹಾಯವಾಗುತ್ತೆ, ತುಂಬ ಸಹಾಯ ಆಗುತ್ತೆ. ಒಂದು ವಿಷ್ಣು ಸಹಸ್ರನಾಮ, ಎರಡನೇದು ಶನೈಶ್ಚರ ಪ್ರಾರ್ಥನೆ. ಇದು ತುಂಬ ಅನುಕೂಲ ಆಗುತ್ತೆ. ಪ್ರಯತ್ನ ಮಾಡಿ ನೋಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವೀಕ್ಷಕರು ಕಳುಹಿಸಿದಂಥ ಸಂದೇಶಗಳಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನು ಕಳುಹಿಸಬೇಕು ಅಂತ ಅಂದುಕೊಳ್ತಾ ಇದ್ದರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ, ಅವರ ಹುಟ್ಟಿದ ದಿನಾಂಕ, ಸಮಯ ಮತ್ತು ಪ್ರಶ್ನೆಯನ್ನ ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿಕೊಡ್ಬೇಕಾಗತ್ತೆ. ಮುಂದಿನ ಹಂತದಲ್ಲಿ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಈಗ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.